ಚಿನ್ನು, ಅಜ್ಜಿಗೆ ಫೋನ್ ಮಾಡಿದ? ಹ್ಞೂ ಮಾಡಿದೆ ಕಣಮ್ಮ. ಅಯ್ಯೋ ಶಿವ, ಏನು ತೊಡೆ ಎತ್ತಕ್ಕಾಯ್ತಲ್ಲ ಕಣ್ಮಗ, ಏನಾಗಿದದಂತೆ? ಆ ತೊಡೆ ನರ ಕಟ್ಟಾಗಿದದಂತೆ. ನರ ಕಟ್ಟಾಗಿದ್ದದು ಇದೇನ್ ಚಿನ್ನು ಹಿಂಗಂತ ಇದ್ದಿ? ಹಂಗ ನೀನು ಎದ್ದಿ ಓಡಾಡಕ್ ಆಯ್ಕಿಲ್ಲ ನನಗೆ. ಏನಿಲ್ಲ, ಒಂದು ಆರು ತಿಂಗಳು ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಆಯ್ತದೆ ಅಂದಾರಕ. ಸುಮ್ಕಿರಮ್ಮ ನೀನು, ಸುಮ್ಮನೆ ಕಮ್ಮ. ನಾನು ಹೇಳ್ದೆ ತಾನೇ ಸುಮ್ಮನಿರು ಸುಮ್ಮನಿರು ನೀನು ಅಂತ. ಎಷ್ಟು ಹೇಳಿದ್ರು ಕೇಳಿವಲ್ಲ ನಾನು ನೀನು. ಸ್ಕೂಟ್ರ್ ಓಡಿಸ್ತೀನಿ ಅಂದ್ಬಿಟ್ಟು ಹೋಗಿ ಕೆರೆ ಒಳಗೆ ಗಾಡಿ ಬಿಟ್ಟುಟ್ಟಲ್ಲ ನೀನು. ಸ್ಕೂಟ್ರ್ ಒಂದು ಚೂರಾರು ಉಳ್ಕೊಂಡಿರತ್ತ, ಎಲ್ಲ ನುಣ್ಗೆ ಉದ್ರೋಗದಕ್ಕ ಹೋಗು. ಈಗ ರೆಡಿ ಮಾಡಿಸ್ತೀವಿ ಅಂದ್ರೆ ಹದಿನೈದು ಇಪ್ಪತ್ತು ಸಾವಿರ ದುಡ್ಡು ಬೇಕು. ಸ್ಕೂಟ್ರ ಒಳ ಮೂರ್ದಿ ಮೂಲೆ ಕುಣಿಸ್ಬಿಟ್ಟಲ್ಲ. ಅಲ್ಲ ಕಂಚಿನು, ನನ್ನ ಪರಿಸ್ಥಿತಿ ನೋಡ್ರಿ ಹಿಂಗ ಕುಂತದೆ. ನೀನೇನು ಸ್ಕೂಟ್ರ್ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ, ಹಂಗ ನನ್ನ ಬಗ್ಗೆ ನಿಂಗೆ ಯೋಚನೆನೇ ಇಲ್ವಾ? ನಾನು ಹೇಳಿದ್ನ ಹೋಗಿ ನೀನು ಕೆರೆ ಒಳಗೆ ಬೀಳು ಅಂತ. ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ಸುಮ್ನಿರಮ್ಮ ಸುಮ್ನಿರಮ್ಮ ಕಲಿಗಂಟ ಚೆನ್ನಾಗಿ ಅಂತ ಅಂದ್ರು ಕೇಳ್ದಾನೆ ಬಿಟ್ಟು ಈಗ ಕಲ್ತ್ಕೊಂಡು ಈಗ ಓಡಿಸ್ತೀನಿ ನಾನು ಅಂದ್ಬಿಟ್ಟು ಹೋಗ್ಬಿಟ್ಟು ಕೆರೆ ಒಳಗೆ ಬಿದ್ದಲ್ಲ. ಏನಾರ ಹಾಳಾಗಿರೋ ಜಾಗ ಬಿದ್ದಿದ್ರೆ ಒಂದೇ ಸತ್ ಜೀವನ ಹೋಗೋದು, ನಾನು ಕೂಟ್ರು ಹೋಗೋದು. ನೀನು ಕೂಟ್ರು ಕುಲಾಗಿದ್ದದ ಹೋಗು. ನನಗೆ ಹೆಂಗೆ ಮಾಡೋದು ನಂಗೆ ಗೊತ್ತಿಲ್ಲ ಕಣವ. ಕೂಟ್ರು ರೆಡಿ ಮಾಡಿಸ್ಕೊಡು. ಮಾಡಿಸ್ಕೊಡ್ತೀನಿ ಕೂಟ್ರ ನಿನಗೆ. ನಾನೇ ಸಾಯ್ತಾ ಕುಂತೀನಿ. ಏನಾರ ಅಮ್ಮ ಬಿರ್ನೆ ರೆಡಿ ಆಗಮ್ಮ, ನೀನು ಹುಷಾರಾಗು ಅನ್ನೋದು ನಿನ್ ಬಾಯಲ್ಲಿ ಬತ್ತಿಲ್ಲ ನೋಡು, ಎಷ್ಟು ಮಟ್ಟು ಕೇಳ್ತಾ ಇದೀಯ ಅಂತ. ನಿನಗೆ ಕೂಟ್ರೆ ಮುಖ್ಯ ನಿನಗೆ. ನೀನು ಹೋಗಿ ನಡ ಮುರ್ಕೊಂತ ನಾನು ಹೇಳಿದ್ನಾ? ಈಗ ಯಾರು ಮಾಡಾರ ನಿನ್ಗೆ? ಮನೆ ಇರತ್ತವೆ ಬೇಕಾರೆ ಅಲ್ಲವಾ, ಒಂದು ಎರಡು ಅಲ್ಲವಾ? ಹಂಗಲ್ಲ ಕಂಚಿನ್ನು, ನೀನ್ ನೋಡ್ಕೊಳ್ದ ನೀನ್ ಯಾರವ ನೋಡ್ಕೊಂಡವ್ರು ನನ್ನ? ಹಿಂಗ್ ಮಾತಾಡ್ತೀಯ ಸರಿಯಾ ನೀನು? ಅಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ದಿ ಬಿಡು. ಏ ಸುಮ್ಮನೆ ಕಮ್ಮ, ನನ್ಗೆ ಆಯ್ತಿಲ್ಲ ನನ್ನ ಕಷ್ಟ ನನ್ಗೆ. ನೀನ್ ಒಳ್ಳೆ ಸುಮ್ಮನೆ ಇರ್ಬೇಕು. ಸುಮ್ಮನೆ ಏನಾರ ಅನಾಹುತ ಮಾಡ್ಕೊಂಡು ನಮ್ಮ ಜೀವ ತೆಗಿಯೋದೊತ್ತಗೆ. ಸುಮ್ಕೆ ಚಿನ್ನ ನಾನೇನ್ ಬೇಕು ಅಂತ ಹಂಗ್ ಮಾಡ್ಕೊಂಡ. ನಾನು ಎಷ್ಟು ಸತಿ ಹೇಳ್ದೆ ಸುಮ್ಕಿರಮ್ಮ ಕಲೆ ಗಂಟೆ ಅಚ್ಕಟ್ಟಾಗಿ ಅಂತ. ಎಷ್ಟು ಹೇಳಿ ಕೇಳ್ದಾನೆ ಬಿಟ್ಟು ಓಡಿಸ್ತೀನಿ ನಾನು ಕಲ್ತೀನಿ ಅಂದ್ಬಿಟ್ಟು. ಅದು ಬೇರೆ ನನ್ನ ಕೂತ್ಕೋ ಕೂತ್ಕೋ ಹಿಂದಿಕೆ ಅಂತಿದೆ. ಕುಂತ್ಕೊಂಡಿದ್ರೆ ನನ್ನ ನಡ ಮುರಿದು ಕುಣ್ಸುವೆ ನೀನು. ಅಯ್ಯೋ ನನ್ನ ಕರ್ಮ, ನನ್ನ ಹಣೆ ಬರ್ಕ್ ಹಿಂಗೆ ಆಗಿರೋದಕ್ಕೆ ಬಿಡು. ಹಣೆ ಬರ್ಕೊಣೆ ಯಾರು ಯಾರು ನಮ್ಮವರೆಲ್ಲ ಕಣ. ನಿಮ್ಮ ಅಪ್ಪ ಫೋನ್ ಮಾಡೋದು ನಿಮ್ಮ ಅಪ್ಪನಿಗೆ ಏನಂತು? ಏನನ್ನದು? ಫೋನ್ ಎತ್ನಿಲ್ಲ. ಮಾಡು ನೋಡದ ಫೋನ ಏನನ್ನದು? ಅಲ್ಲ ಅಪ್ಪ ಎಲ್ಲಿದಿ?
ಅಲೋ. ಎಲ್ಲಿರನೇ ಕೆಲಸದಾರ ಇವನಿ?
ಅಪ್ಪ ಮತ್ತೆ ಅಮ್ಮ ಕೂಟ್ರು ಓಡಿಸ್ತೀನಿ ಅಂದ್ಬಿಟ್ಟು ಕೆರೆ ಒಳಗೆ ಕೂಟ್ರು ಓಡಿಸ್ಬಿಟ್ಟು ಬಿದ್ಬಿಟ್ಟು ನಡ ಮುರ್ಕೊಂಡದೆ ಕಣಪ್ಪ. ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲಿಗೆ ಸೇರ್ತೀನಿ.
ಥೂ ದರ್ದ್ರು ಬಡ್ಡೆ ಬಾಕನ್ ಹೋಗು. ಏನು ನಮಗೆ ನೆಮ್ಮದಿಯಾಗಿರಾಕ್ಬಿಟ್ಟಿರ? ಸಾಕಾಗ್ಬೇಕಾ ಕೆಲಸ ಮಾಡ್ಬಂದ್ರು ನಮ್ಗೆ ನೆಮ್ಮದಿ ಇಲ್ಲ ಕತೆ. ಅಲ್ಲ, ಯಾಕೆ ಹೋಗಿದ್ಲು ಕೂಟ್ರು ಓಡ್ಸಕ್ಕೆ? ಯಾಕೆ ಹೋಗಿದ್ಲು ಇವಳು?
ಅಪ್ಪ ಸುಮ್ಮನಿರು ನೀನು. ಅಲ್ಲ ಈಗ ಅಮ್ಮ ನಡ ಮುರ್ಕೊಂಡ್ ಬಿದ್ದದೆ ಅಂತ ಹೇಳ್ತಾನೆ, ತಿರ್ಗ ನೀನು ಬೈತಾ ಇದೆಯಲ್ಲ ನೀನು. ಅಪ್ಪ W X Y Z hospital admit ಮಾಡೀನಿ, ಒಂದು ಐವತ್ತು ಸಾವಿರ ದುಡ್ಡು ಇಸ್ಕೊಂಡು ತಗೋಬ ಯಾರ್ತವರೆ.
ನೋಡು, ಸುಮ್ಮನೆ ನಾನು ಕ್ವಾಪಿ ಬಸ್ರ ಮೇಲೆ ನಾನು ಕೆಟ್ಟ ಬಡಿದಾಗ್ಬಿಡ್ತೀನಿ. ನನ್ನ ಕಷ್ಟ ನನಗೆ ನನಗೆ ಮನೆ ಭಂಗ ಮಾಡೋಕ್ಕೆ ತೊಂದರೆ ಕುಂತದ ಕೆಲಸ ಮಾಡಿ ಐವತ್ತು ಸಾವಿರ ದುಡ್ಡು ಎಲ್ತಾರ ನಾನು? ಎಲ್ಲರೂ ಕೊಳ್ಳೆ ಹೊಡಿತೀನಿ ತಡೀಲಿ, ಯಾವ್ದಾದ್ರು ಬ್ಯಾಂಕಿಂಗ್ ಇದ್ರೆ.
ಹಂಗಾರ ಕಣಪ್ಪ, ಇನ್ಯಾರಪ್ಪ ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟಾರು, ಇನ್ಯಾರು ಕಟ್ಟಾರು? ಇದೊಳೆ ಸರಿ ಆಯ್ತು ಬಿಡು ನಿಂದುವೆ.
ಹಾಂ, ನಿನ್ಗೆ ಹೇಳಿದ್ನ ನಾನು? ಹೇಳಿದ್ನ ಹೇಳು. ನಿಮ್ಮ ಅಮ್ಮನ ನೀನು ಹೋಗಿ ಕೂಟ್ರು ನಡ ಮುರ್ಕೊಂಡ್ ಬಿದ್ದಿರಿ, ನಾನು ಬಂದು ದುಡ್ಡು ಒಂದು ಉಸ್ಕೊಂಬಂದು ಕೊಡ್ತೀನಿ ಅಂತ.
ಹಂಗಲ್ಲ ಕಣಪ್ಪ, ಇದೇನು ಹಿಂಗಂತಿದ್ದೀನಿ ನೀನು? ಹಂಗ ಕಷ್ಟ ಸುಖ ಅನ್ನೋದ್ರಲ್ಲಿ ಯಾವ್ದ್ರಲ್ಲೂ ನಿನ್ ಭಾಗ್ಯ ಹಾಕಿಲ್ವಾ? ಒಳ್ಳೆ ಚೆನ್ನಾಗಂತೀಯ ಕಣಪ್ಪ. ಮತ್ತೆ ಅಜ್ಜಿ ನುಗ್ಗೆ ಮರದಿಂದ ಬಿದ್ಬಿಟ್ಟು ನರಮ್ ನಡ ಮುರ್ಕ ಮನಗಿತ್ತಲ್ಲ, ಆಗ ಮಾಡ್ದೆ ಮತ್ತೆ ನೀನು?
ಅದೇನೋ ಹೂವು ಬೇಕು ಬೇಕು ಅಂದ್ಬಿಟ್ಟು ಮಾಡ್ಕೊಳಕ್ಕೆ ಹೋಗಿತ್ತಾ? ಸರಿಗ ಸರಿಯಾಗಿ ಮಾತಾಡ್ತಿದ್ದಿ ಬಿಡು. ನಿನ್ಗೆ ಯಾಕೆ ಬೆಲ್ಲ ಕಟ್ಕೊಂಡು? ನಮ್ಮ ಅವ್ವನ್ನ ನಾನು ಮಾಡಬೇಕು, ನಾನು ಮಾಡ್ತೀನಿ, ನನ್ನ ಕರ್ತವ್ಯ ಅದು. ಓಹೋ, ಇದೊಳೆ ಸರಿ ಆಯ್ತು ಇವಳು.
ಹಂಗಾರೆ ಅಮ್ಮ ಯಾವ್ದಕ್ಕೂ ಬೇಡವಾ? ನೀನು ಇರ್ತೀಯಲ್ವಾ ಅಮ್ಮ?
ಮಾಡ್ಬಾರ್ದು ಕುಚ್ಚಿ ಅಷ್ಟೇ ಮಾಡ್ಕೋ, ನಾನು ಬಂದು ಮಾಡ್ತೀನಿ ಅಂತ ನಾನು ಹೇಳಿಲ್ಲ. ಸುಮ್ಮನೆ ಮುಡ್ಗುತ್ತೀನೋ, ಸುಮ್ಮನೆ ವಾಪಸ್ ಬೇಡ ನೀನು. ನಾನು ಹಾಸ್ಪಿಟ್ಲಿಗೂ ಬರೋಕಿಲ್ಲ, ನನಗೆ ಫೋನ್ ಗೀನ್ ಮಾಡಿದ್ರೆ ಮಾತ್ರ ಸರಿಯಾಗಿ ಇಳ್ಸ್ಕೊತಿದ್ದಿ. ನಾನೇನೋ ಓಲಿ ಅಂತ ಸುಮ್ಮನಿರಕ್ಕ ನಿನ್ಗೆ ಯಾಕೆ? ಯಾರ ಮನೆಗೆ ಮದುವೆಗೆ ಹೋಗಿರೋಳು ನೀನು, ನಿನ್ಗೆ ಯಾಕೆ ಎಲ್ಲ ಕಟ್ಕೊಂಡು ಹೋಗಿ ನಿನ್ನ ಗಂಡ ಮನೆಗೆ.
ಇದೇನಪ್ಪ ಹಿಂಗಂತೀಯ? ಅಮ್ಮನ ಈ ಪರಿಸ್ಥಿತಿ ಬಿಟ್ಬಿಟ್ಟು ನಾನು ಗಂಡ ಮನೆಗೆ ಹೋಗ್ಬೇಕಾ? ಮತ್ತೆ ಯಾರು ನೋಡ್ಕೊಂಡರು ಅಮ್ಮ ಸಾಯ್ಲ?
ಸತ್ರ ಸಾಯ್ತಾಳಂತೆ ಹೋಗು. ಕುಯ್ ಕುಯ್ ಕುಯ್.
ಒಟ್ನೆ ಮಾಡ್ತಾ ಅಪ್ಪ ಕಣಮ್ಮ. ಏನಂತ ನಿಮ್ಮ ಅಪ್ಪ? ಹಾ, ಯಾರ್ ತಿಟ್ಟಿಗೆ ಕನ್ನಡ ಮುರ್ಕ ಮನಗಿದಳು, ಮನೆ ಕಳ್ಳಾಕ್ ನನ್ಗೇನು ಅಂತು. ನೋಡ್ತೀನಿ ನೋಡು ನಿಮ್ಮ ಅಪ್ಪನ. ನಮ್ಮ ಅಪ್ಪ ಒಳ್ಳೇದು ಒಳ್ಳೇದು ಅಂತದಲ್ಲ ಗೊತ್ತಾಯ್ತು ಇವತ್ತು. ಎಲ್ಲ ನೀನ್ ಮಾಡ್ಕೊಂಡಿದ್ ಕೆಲಸ, ಸುಮ್ನಿರಮ್ಮ. ಸುಮ್ನಿರ್ದನೆ ಬಿಟ್ಟು ಕೂಟ್ ಓಡಿಸ್ತೀನಿ ಅಂದ್ಬಿಟ್ಟು ಬಿದ್ದುಬಿಟ್ಟು ನಡ ಮುರ್ಕೊಬಿಟ್ಟು ಕಾಣೆ ಕಣಪ್ಪ. ಈಗ ಹಾಸ್ಪಿಟ್ಲಿಗೆ ಬಿಲ್ ಕಟ್ಟಕ್ಕೂ ಬರೋಕಿಲ್ಲ, ಏನ್ ಮಾಡೋದ ಕಾಣೆ ತಗೆ. ಅಜ್ಜಿಗೆ ಫೋನ್ ಮಾಡುವೆ, ಅಜ್ಜಿ ನೋಡೋದು ಏನಂದದ್ದು? ಫೋನ್ ಮಾಡಿನ ತಾಡು, ಬರ್ತದಂತೆ.
ಅವತಾರ ಆಡಕ್ ಹೋಗಿದ್ರೆ ಅವತಾರ ಅವನು ಮಗಳುವೆ. ಸುಮ್ಮನೆ ಇರಕ್ಕಾಯ್ತಿತ್ತಿಲ್ಲ, ಕೂಡ್ರು ಕೂಡ್ರು ಓಡಿಸ್ಬೇಕಾಗಿತ್ತು. ಈಗ ಏನು ಆಫೀಸ್ ಕೆಲ್ಸಕ್ಕೆ ಹೋಯ್ತಿದ್ಲಲ್ಲ ಅದಕ್ಕೆ.
ಸುಮ್ನಿರಿ ಅತ್ತೆ, ಎದ್ರಕೊಂಡಿರೋರ್ ಮೇಲೆ ಆವೇಶದಂಗೆ ತಿರ್ಗವ ನಾನೇ ಬೇಜಾರಲ್ಲಿ ಏನೇನೋ ಮಾತಾಡಿ ಮನ್ಸಿಗೆ ನೋವು ಮಾಡ್ಬೇಡಿ.
ಏನು ಮನ್ಸು ನೋವಾದದು, ಏನು ಮನ್ಸು ನೋವಾದದು ಅಂತ ಅಲ್ಲಕಲೆ ನಿಂಗೆ ಗೊತ್ತಾಗಕ್ಕಿಲ್ಲ ನಿಂಗೆ? ಏನು ಸಣ್ಣ ಹೆಣ್ಣ ನೀನು? ಆ ನಡ ಮುರ್ಕೊಂಡು ಈಗ ಮಲಗಿದ್ದೀರಿ, ಯಾರು ಮಾಡಾರು?
ಅಲಕರಜಿ, ನೀನ್ ಮಾಡ್ದೆ ಇನ್ಯಾರು ಮಾಡಾರು?
ಮಾಡ್ತೀನಿ ಬಾ. ನನ್ನ ನಡ ಮುರ್ಕೊಂಡಾಗ ಏನು ನಿಮ್ಮ ಅವ್ವ ಹೊಸಿ ನಗ್ನಾಗಿತ್ತ? ಅಯ್ಯೋ, ನಮ್ಮ ಅತ್ತೆ ನನ್ನ ತಾಯಿ ತಮ್ಮನ ಅನ್ಕೊಂಡು ಹೊಸಿ ಮಾಡಿದ್ಲ.
ಅಲಕನತ್ತೆ ನಾನು ಮಾಡ್ದೆ ನಿಮ್ಗೆ? ನೀವು ನೋಡ ಮುಖ ಮನೆ ಕಂಡಿದಾಗ ಎಲ್ ಬತ್ತೆ ಹುಚ್ಚಗೋರ್ದೆ.
ಓ, ಮಾಡಿದಿ ಮಾಡಿದಿ, ಹೊಸಿ ಮಾಡಿದ ನೀನು. ನೀನು ಮಾಡಿದ ನಾನು ನೋಡ್ನಿಲ್ವಾ? ಮಾಡಿದೋ ಮುಡಿದೋ ಅಂತ ಅತ್ತೆ ಕಣವ ಹೇಳೋದು. ಅವತ್ತು ನಾನು ನಡ ಮುರ್ಕ ಮನಗಿದ್ದಾಗ ನನಗೆ ಎಷ್ಟೆಲ್ಲ ಆಡ್ದೆ ನೀನು, ಇವತ್ತು ತಪ್ಪಿಸ್ಕೊಳಕಾಯ್ತಾ? ಅಷ್ಟೇ ತಿಳ್ಕೊಬಿಡು. ಹಾಗೆಲ್ಲ ಆ ಕಾಲದಲ್ಲಿ ನಮ್ಮ ಮಕ್ಕಳು ನಮ್ಮ ನಾವು ಮಾಡಿದ ಮಕ್ಕಳು ಅಂತಿದ್ರು. ಈಗ ನಾವೇ ಅನ್ಭವಿಸ್ಬಿಟ್ಟು ಹೋಗ್ಬೇಕು. ನನಗೆ ಎಷ್ಟೆಲ್ಲ ಮನ್ಸು ನೋಯಿಸ್ತೆ ನೀನು, ಅದಕ್ಕೆ ಹಿಂಗೆ ಆಗಿರೋದು ನಿನಗೆ.
ಅದನ್ನ ಹೇಳಕ್ ಬಂದ್ರ ನೀವು ಹುಷಾರಿಲ್ದವ್ರು ನೋಡ್ಬಿಟ್ಟು ಏನಾದ್ರು ಧೈರ್ಯ ತುಂಬ್ಕೊಂಡು ತುಂಬತ್ಕೊಂಡಿವ್ ನೀವು ಹುಷಾರಾಕಿ ಸುಮ್ಕಿರವ ಅನ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಿರಲ್ಲ ನೀವು, ಸರಿಯೇ? ಮಾತಾಡ್ರು ಮಾತಾಡ್ಲಿ ಸುಮ್ಕಿರಮ್ಮ. ಅಜ್ಜಿ, ಮತ್ತೆ ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟಕ್ಕೆ ಅಪ್ಪ ಬರೋಕಿಲ್ಲ ಅಂತದೆ ಕಣ, ಐವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಬೇಕು, ಹೆಂಗ್ ಮಾಡೋದು?
ಹೆಂಗ್ ಮಾಡೋದು ಅಂದ್ರೆ ನಾನೇನು ಮಾಡನಿ? ಹೋಗು, ನಂತ ದುಡ್ಡಿದ ಮಡಿಕ ಕೂತಿದ್ದಾನೆ.
ಹಂಗಲ್ಲ ಕಣಜ್ಜಿ, ಅಲ್ಲಿ ಬ್ಯಾಂಕಲ್ಲಿ ದುಡ್ಡದಲ್ಲ, ಅದರಲ್ಲಿ ಒಂದು ಐವತ್ತು ಸಾವಿರ ಎತ್ಕೊಂಡ್ರೆ ಆಯ್ಕಿಲ್ವಾ?
ಅದೆಲ್ಲಿ ಬರೋದು? ಇದೊಳೆ ಸರಿ, ಐದು ವರ್ಷಕ್ಕೆ ಅಂತ ಡೆಪಾಸಿಟ್ ಮಾಡಿರೋದು, ಅದರಲ್ಲಿ ತೆಗಿಯೋಕ್ಕಾಗದ? ಅವ್ರು ಹೇಳೋರೆ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ನಾವು ಕೊಡಕ್ಕೂ ಇಲ್ಲ ಅಂತ. ನಾನು ಯಾಕೋ ಕೇಳಕ್ಕೆ ಹೋಗಾನೆ, ಉಗಿಸ್ಕೊಬರೋಣ ಹೋಗ್ಬಿಟ್ಟು ಇದೇ ಆಟಾಡಿರಮ್ಮ ಅಂತ.
ಮತ್ತೀಗ ಹೆಂಗ್ ಮಾಡೋದು ಹಾಸ್ಪಿಟ್ಲ್ ಬಿಲ್ ಕಟ್ಟಕ್ಕೆ?
ನಾನೇನವ ಮಾಡನೆ, ನಾನು ಕಂಡಿದ್ನ ಕಾಣ್ತ ಹಿಂಗೆ ಮಾಡ್ತಾಳೆ, ಒಂದು ಐವತ್ತು ಸಾವಿರ ಎತ್ ಮಾಡ್ಬೇಕು ಅಂತ ಕಂಡಿದ್ನ ಹೇಳು. ಅದಕ್ಕೆ ಹೇಳೋದು ಹೊಸಿಯ ಕಾಲಲ್ಲಿ ನಡೀರಿ, ತಲೆಯಲ್ಲಿ ನಡ್ಕೊಂಡು ಹೋಗ್ಬೇಡಿ ಅಂತ. ತಲೆಯಲ್ಲಿ ನಡೆದ್ರೆ ಹಿಂಗೆ ಆಗೋದು.
ಹ್ಞೂ, ಇದನ್ನ ಹೇಳಕ್ ಬಂದ್ರ ನೀವು? ಕಷ್ಟ ನೋಡಕ್ ಬಂದಿಲ್ಲ ನೀವು, ಇವೆಲ್ಲ ನಂಗ್ಸಕ್ ಬಂದಿರೋದು ಇಲ್ಲು ಮುಂದಲ್ದ ಎತ್ತಾಡಕ್ಕೆ.
ಇಂದ್ಲು ಮೊದಲು ಎತ್ತಡಕ್ಕೆ ಬಂದಿರೋದು ನಾನು. ನನಗೆ ಹೆಂಗಂದೆ ನೀನು? ನನಗೆ ಬೇಜಾರಾಯ್ತಿತ್ತಿಲ್ಲ ಅವತ್ತು? ಹೊಸಿ ನ್ಯಾಯವಾಗಿರುವೆ. ನಾನು ಏನಂದೆ? ಲೇ ಬೇಡಕಲೆ, ಕೂಟ್ರು ಪಾಟ್ರು ಅವೆಲ್ಲ ನಿಮ್ಗೆ ಓಡ್ಸಕ್ಕೆ ಬಂದದ, ಸುಮ್ಮನಿರ್ಲೆ ಬೇಡಕತ್ತೆ. ಅದೇ ದುಡ್ಗೆ ಏನಾರ ಒಂದು ಒಡವೆ ವಸ್ತ್ರ ಮಾಡಿಸ್ಕೊಡ್ಲೆ. ಐವತ್ತಾರು ಸಾವಿರ ಕೊಟ್ರೆ ಕೂಟ್ರು ತಗೊಡಬತ್ತಿಗೆ ಯಾವ್ದಾರು ಒಂದು ಕಿವಿಗೆ ಒಂದು ಜೊತೆ ವಾಲಿ ಏನಾರು ಮಾಡಿಸ್ಕೊಡು, ಅಚ್ಚುಕಟ್ಟಾಗಿ ಇಕ್ಕತ್ತಾಳೆ ಅಂತ ನಾನಂದ್ರೆ ಹೊಟ್ಟೆ ಉರಿ ಮಾಡ್ತಿರಲ್ಲ, ನನ್ನ ಮಗಳು ಕೂಟ್ರು ಓಡಿಸ್ತಾಳೆ ಅಂದ್ಬಿಟ್ಟು ಯಾಕೆ ಹಿಂಗೆ ಹೊಟ್ಟೆ ಉರಿ ಮಾಡಿರಿ ಅಂತ ರಾಗ ಹೇಳ್ದೆ. ಇವತ್ತು ಸರಿಯಾಗಾಯ್ತಾ? ಯಾಕೆ ಹೇಳೋರು ಹಿರಿಕರು ಅನ್ನೋದನ್ನ ಹುಸಿ ಅರ್ಥ ಮಾಡ್ಕೊಂಡು ಬಾಟ ಮಾಡೋದು ಕಲಿಬೇಕು. ಅದಕ್ಕೆ ಹೇಳೋದು ಮತ್ತೆ, ಇಲ್ಲಾಂದ್ರೆ ಹಿಂಗೆ ಆಗೋದು.
ಅಜ್ಜಿ ಈಗ ಅವೆಲ್ಲ ಬೇಕಾ ಅಜ್ಜಿ? ಹೆಂಗಾರ ಮಾಡಿ ನಿಮ್ದು ಅಮ್ಮ ಕಣಜ್ಜಿ, ಹೆಂಗಾರ ಹಾಸ್ಪಿಟ್ಲ್ಗೆ ಐವತ್ತು ಸಾವಿರ ಬಿಲ್ ಕಟ್ಬೇಕು ಒಂದಿಷ್ಟು ಅಜ್ಜಿ, ಯಾರ ತವರ ಇಸ್ಕೊಡಜ್ಜಿ ಸಾಲ ಅಂತಾನೆ ತೀರ್ಸ್ಕೊಳಕಾಯ್ತದೆ. ನಿಮ್ದು ಅಮ್ಮ ಕಣಜ್ಜಿ, ಹಂಗೆ ಅನ್ಬೇಡಿ.
ಈಗ ಕೂತಿದ್ದೆ ನಾನು ಎಲ್ಲೋ ಸಾಲ ಕೇಳಕ್ಕೆ ನನಗೆ ಯಾರು ಕೊಟ್ಟಾರ ಸಾಯ ಮುತ್ತಿಗೆ? ಯಾರು ಕೊಟ್ಟಾರೋ ಅಂತ ಈಗಿದ್ದರು ಇನ್ನು ಈಗಿದ್ದಳೋ ಇನ್ನು ಗಳಿಗಿದ್ದಳೋ ನಂಗೆ ಇವ್ರಿಗೆ ನಾನು ನನಗೆ ಯಾರು ಸಾಲ ಕೊಟ್ಟಾರವ? ಯಾವಳು ಸಾಲ ಕೊಡಕ್ಕಿಲ್ಲ ನನಗೆ. ನಾನು ಯಾವ ರಸ್ತೆ ಯಾವಾರ ಮಾಡಿ ಮಾಡಿ ಸಾಕಾಗಿದ್ದಾನ ನಿಮ್ಮ ಅವನ ತಾನೇ. ಅಲ್ಲಿ ಇಲ್ಲಿ ನಿಂತ್ಕೊಂಡು ಯಾವಾರ ಮಾಡ್ತಿದ್ದಳು ಅವಳೇ ಅವಳೇ ಇಸ್ಕೊಡ್ತಾಳ, ಹಾಕು ಕಟ್ಟಿವಂತೆ.
ಅಲ್ಲ ಕಣತ್ತೆ, ನಾನೆಲ್ಲ ಹೋಗೋಣ ಕೇಳಕ್ಕೆ?
ಕೇಳಕ್ಕಿಲ್ಲ ಅಂದರೆ ಹೆಂಗಾರು ಮಾಡ್ಕೊಳ್ಳಿ. ನಾ ಇದ್ರ ಕೊಡ್ತಿದ್ದಿಲ್ಲರವ ಯಾವತ್ತೇ ನಾವು ಡೆಪಾಸಿಟ್ ಮಾಡ್ತೀನಿ. ಈಗ ಒಂದು ಹದಿನೈದು ಸಲ ಬಡ್ಡಿ ದುಡ್ಡು ತಗೊಬಿಟ್ಟಿನಿ. ಇನ್ನೇನಿದ್ರು ಅದು ಬಡ್ಡಿ ದುಡ್ಡು ಬರೋದಕ್ಕೆ ಇನ್ನೊಂದು ತಿಂಗಳೇ. ಎಲ್ಲಿ ಅಂತ ತರನವ ನಾನು, ಎಲ್ಲಿ ಅಂತ ತರನ ಹೇಳು ಅಂತ ಬಂತು ಇಲ್ಲ ಕಣವ.
ಅಲ್ಲ ಕಣಜ್ಜಿ, ಮತ್ತೆ ಹಾಸ್ಪಿಟ್ಲ್ ಕಟ್ಟಕ್ಕೆ ಹೆಂಗ್ ಮಾಡೋದು ಹೆಂಗ್ ಮಾಡೋದು ಹೇಳಿ? ಅಮ್ಮನ್ ಬೇರೆ ಇನ್ನೊಂದು ಆರು ತಿಂಗಳು ಎದ್ದು ಓದಾ ಓಡಾಡಂಗಿಲ್ಲ ಎಲ್ಲುವೆ ಅಂತಂದವ್ರೆ, ಕುಂತಿರತ್ತವೆ ಕುತ್ಕೋಬೇಕು ಅಂದವ್ರೆ, ಮನೆಗಿರಂಗೆ ಮನಿಕೋಬೇಕು ಎಲ್ಲ ಅಲ್ಲ ಅತ್ತಾಗಿತ್ತಾಗ ಎದ್ದಳಂಗೆ ಇಲ್ಲ ಅಂತಂದವ್ರೆ, ಹೆಂಗ್ ಮಾಡೋದು?
ನೋಡ್ಕೊ ನೀನು, ಗಂಡ ಬಿಟ್ಟು ಬಂದಿದ್ದಿಲ್ಲ ಹಂಗುವೆ, ನೋಡ್ಕವ ನಿಮ್ಮ ಅವ್ವನ ನೋಡ್ಕೊ ನೀನು ಅಚ್ಚುಕಟ್ಟಾಗಿ ನಿಮ್ಮ ಅವ್ವನ ಸೇವೆ ಮಾಡು. ಅದಕ್ಕೆ ತಾನೇ ಗಂಡ ಬಿಟ್ಟು ಬಂದಿರೋದು ನೀನು.
ನನ್ನ ಕೈಲಿ ಆದ ಮಗಿನ ಕಟ್ಕೊಂಡು ಹೊಡ್ದಾಕೊಂಡು ಅಮ್ಮನ್ ಮಾಡಕ್ಕೆ.
ಇನ್ಯಾರು ಮಾಡೋರು ಇನ್ಯಾರು ಮಾಡೋರು ಅಂತ.
ಅಲ್ಲ ಕಣಜ್ಜಿ, ಸರಿ ಬಿಡು, ನೀನು ಸರಿಯಾಗಿ ಹೇಳ್ತೀಯ.
ಇನ್ನೇನು ಮಾಡಬೇಕು ಅಂತ ನೀನು ಇಷ್ಟ? ಇನ್ನೇನು ಮಾಡಬೇಕು? ಮೊದಲು ಐವತ್ತು ಸಾವಿರ ಒಂದ್ಸಿ ಹಾಸ್ಪಿಟ್ಲಿಂದ ಮನೆ ಕರ್ಕೊಂಡು ಆಮೇಲೆ ಹೆಂಗಾರ ಅಲ್ಲಿ.
ಯಾರನ್ನು ಕೇಳೋನು ಏನೋ ಕಾಣಕ್ಕಂತ ಹೋಗತ್ತಾಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.